Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳೋರು ಈ ಒಂದು ರೀಡಿಂಗ್ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಆ ಒಂದು ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಆ ಒಂದು ವ್ಯಕ್ತಿ ಯಾಕೆ ಬ್ಲಾಕ್ ಮಾಡಿದ್ದಾರೆ, ಅವ್ರು ಅನ್ಬ್ಲಾಕ್ ಮಾಡ್ತಾರ ಅನ್ನೋ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ. ಸೊ ಯಾವಾಗ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ, ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಅಂಡ್ ಈ ಒಂದು ರೀಡಿಂಗ್ ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ಸೊ ಯಾರೆಲ್ಲ ನಿಮ್ಮ ವ್ಯಕ್ತಿ ನಿಮ್ಮನ್ನ ಮಾತಾಡಿಸ್ತಾ ಇಲ್ಲ, ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳೋರು ಎಲ್ಲರೂ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಈ ಒಂದು ವಿಡಿಯೋನಲ್ಲಿ ಏಂಜಲ್ಸ್ ಗೈಡೆನ್ಸ್ ಸಹ ಇರುತ್ತೆ, ಸೊ ಫುಲ್ ನೋಡಿ ಅಂತ ಹೇಳ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಟವರ್ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು we have rose quartz and second crystal ಬಂದು I have tiger I. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಮಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ ನ ಸ್ಟಾರ್ಟ್ ಮಾಡೋಣ.
Okay guys,
ಯಾರೆಲ್ಲ ರೋಸ್ ಕ್ವಾರ್ಟ್ಸ್ ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card Knight of Swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ನೈಟ್ ಆಫ್ ಸೋರ್ಡ್ಸ್ ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ, ಸೆವೆನ್ ಆಫ್ ಕಪ್ಸ್ ಇದೆ, Page of Swords, Death card, ಅದರ ಜೊತೆಗೆ ಏಟ್ ಆಫ್ ಸೋರ್ಡ್ಸ್ ಇದೆ. ಸೊ ಏಂಜಲ್ಸ್ ಗೈಡೆನ್ಸ್ ಸಹ ತಗೊಳ್ಳೋಣ ನಾವು. ಏನ್ ಗೈಡೆನ್ಸ್ ನ ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಒಂದು ಬ್ಲಾಕಿಂಗ್ ಸಿಚುಯೇಷನ್ಗೆ ಅಂತ ನೋಡೋಣ. So okay okay let go ಅಂತ ಬರ್ತಾ ಇದೆ. Okay, so I take one more card.
ಓ, ಎರಡು ಕಾರ್ಡ್ ಕೂಡ ಬಂದಿದೆ. Okay, let's see. Communicate clearly, opportunity and ಅದ್ರ ಜೊತೆಗೆ I have let go. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ನಾನ್ ನಾನು ಫಸ್ಟ್ ಟ್ಯಾರೋನಲ್ಲಿ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ತುಂಬಾನೇ ಆಪ್ಷನ್ಸ್ ಇದೆ ಅಂತ ಹೇಳ್ಬೋದು. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಸೀರಿಯಸ್ ಆಗಿ ಏನು ತಗೊಂಡಿಲ್ಲ, ನಿಮ್ಮ ಕನೆಕ್ಷನ್, ನಿಮ್ಮ ಸಂಬಂಧನ ಅಂತ ನಂಗೆ ಕಾಣಿಸ್ತಾ ಇದೆ. Because ನನಗೆ ಇಲ್ಲಿ ಸೆವೆನ್ ಆಫ್ ಕಪ್ಸ್ ಇರೋದ್ರಿಂದ ನಿಮ್ಮ ವ್ಯಕ್ತಿಗೆ ತುಂಬಾನೇ ಅಪಾರ್ಚುನಿಟಿ ಇದೆ, ತುಂಬಾನೇ ಆಪ್ಷನ್ಸ್ ಇದೆ, ಚಾಯ್ಸಸ್ ಇದೆ. ಆ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ತಾ ಇಲ್ಲ, ಜಾಸ್ತಿ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಕಾಣಿಸ್ತಾ ಇದೆ. ಸೊ ಫಸ್ಟ್ ಎಲ್ಲ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಅನ್ನೋದಿತ್ತು, ಸೊ ಒಂದು ಕೇರ್ ಅನ್ನೋದಿತ್ತು. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ಇತ್ತೀಚೆಗೆ ತುಂಬಾ ರೀಸೆಂಟ್ ಆಗಿ ನಿಮ್ಮ ಮೇಲೆ ಯಾವ ತರ ಫೀಲ್ ಇದೆ ಅಂತ ಅಂದ್ರೆ, ಲೈಕ್ ಏನೋ ಒಂದು ಸಿಕ್ಸ್ ಮಂತ್ಸ್ ನಂತರ, ಸಿಕ್ಸ್ ಮಂತ್ಸ್ ಅಲ್ಲಿ ನನಗನ್ಸ್ತಾ ಇರೋ ಪ್ರಕಾರ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರೆ, ಅವಾಯ್ಡ್ ಮಾಡ್ತಾ ಇದ್ದಾರೆ. Because of ಅವರ ಒಂದು ತುಂಬಾನೇ ಚಾಯ್ಸಸ್ ಅವರ ಜೀವನದಲ್ಲಿ ಇರೋದಕ್ಕೆ. ನಿಮ್ಮ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಅಷ್ಟೊಂದೇನು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಪ್ರೀತಿನ ತೋರಿಸ್ತಾ ಇಲ್ಲ. ಅಂಡ್ ಎಲ್ಲೋ ಒಂದ್ ಕಡೆ ನೀವೇ ತುಂಬಾ ಎಫರ್ಟ್ಸ್ ಹಾಕ್ತಾ ಇದ್ರ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ನಿಮ್ಮ ಒಂದು ಕನೆಕ್ಷನ್ ನ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಅವ್ರಿಗೆ ನೀವು ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಸದ್ಯಕ್ಕೆ ಅವ್ರಿಗೆ ಫೀಲ್ ಆಗ್ತಾ ಇಲ್ಲ ಅಂತ ಹೇಳ್ಬೋದು. I am strongly getting that energy that ಈ ಒಂದು ವ್ಯಕ್ತಿಗೆ ತುಂಬಾನೇ ಆಪ್ಷನ್ಸ್, ಚಾಯ್ಸಸ್ ಇದೆ. ಆ ಒಂದು ವ್ಯಕ್ತಿಗೆ ನಿಮ್ಮ ಅವಶ್ಯಕತೆ ಇವಾಗ ಸದ್ಯಕ್ಕಂತೂ ಇಲ್ಲ. But there is a death. So death card ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಕನೆಕ್ಷನ್ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ ಅಂತ ಬರ್ತಾ ಇದೆ. ಎಲ್ಲೋ ಒಂದು ಕಡೆ I think this ನಿಮ್ಮ ವ್ಯಕ್ತಿನ ನೀವು ತುಂಬಾನೇ ಫೋರ್ಸ್ ಮಾಡ್ತಾ ಇದ್ದೀರಾ. ಅವರು ಎಲ್ಲೋ ಒಂದ್ ಕಡೆ ನಿಮಗೆ ಹೇಳ್ತಾ ಇರ್ಬೋದು, ನನಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ, ಪ್ರೀತಿ ಕಡಿಮೆ ಆಗ್ತಾ ಇದೆ, ನಾನು ಬೇರೆಯವ್ರಿಗೆ ಅಟ್ರಾಕ್ಟ್ ಆಗ್ತಾ ಇದ್ದೀನಿ. ಅಥವಾ ನಿಮ್ಮ ವ್ಯಕ್ತಿ ನಿಮ್ಗೆ ಸ್ಟ್ರೇಟ್ ಆಗಿ ಹೇಳ್ತಾ ಇದ್ರೆ, ನನಗೆ ನಿನ್ನ ಮೇಲೆ ಯಾವುದೇ ಕಾರಣಕ್ಕೂ ಇವಾಗ ಫೀಲಿಂಗ್ಸ್ ಅನ್ನೋದು ಇಲ್ಲ, ನನಗೆ ನಿನ್ನ ಮೇಲೆ ಫೀಲಿಂಗ್ಸ್ ಹುಟ್ಟುತ್ತಾ ಇಲ್ಲ, ಈ ತರ ನಿಮ್ಮ ವ್ಯಕ್ತಿ ನಿಮ್ಗೆ ಹೇಳ್ಕೊಳ್ತಾ ಇದ್ದಾರೆ. ಅವರು ಅವ್ರನ್ನ ನೀವು ತುಂಬಾ ಫೋರ್ಸ್ ಮಾಡ್ತಾ ಇದ್ರ, ನನ್ನ ಜೀವನದಲ್ಲೇ ನೀನ್ ಇರ್ಬೇಕು, ನನ್ನ ಜೀವನದಲ್ಲೇ ನೀನ್ ನನಗೋಸ್ಕರನೇ ಕಮಿಟ್ಮೆಂಟ್ ಕೊಡ್ಬೇಕು, ನನಗೆ ಮಾತ್ರ ನೀನು ಸೀಮಿತವಾಗಿರ್ಬೇಕು ಅಂತ ಎಲ್ಲೋ ಒಂದು ಕಡೆ ನೀವು ಫೋರ್ಸ್ ಮಾಡ್ತಾ ಇದ್ರ. ಬಟ್ ಆ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ನಾನೇನ್ ಹೇಳ್ತೀನಿ, ನಿಮ್ಮನ್ನ ಈ ಒಂದು ವ್ಯಕ್ತಿ, this person doesn't have any feelings for you. ಈ ಒಂದು ವ್ಯಕ್ತಿಗೆ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಅನ್ನೋದೇನಿದೆ, ಕಾಳಜಿ ಅನ್ನೋದು ಏನಿದೆ, ಆ ಲವ್ ಅನ್ನೋದೇನಿದೆ, ಆ ಒಂದು ಎಮೋಷನಲ್ ಸೆಂಟಿಮೆಂಟ್ ಅನ್ನೋದೇನಿದೆ, ಅದು ಕಂಪ್ಲೀಟ್ ಆಗಿ ಹೊಟ್ಟೋಗಿದೆ ಅಂತ ಹೇಳ್ಬೋದು.
ನನಗೆ ಇಲ್ಲಿ ಕಾರ್ಡ್ಸ್ ಅಲ್ಲಿ ಡೆಫಿನೆಟ್ ಆಗಿ ನೀವು ತುಂಬಾನೇ ಈ ಒಂದು ವ್ಯಕ್ತಿನ ಹೋಲ್ಡ್ ಮಾಡ್ತಾ ಇದ್ರ, ತುಂಬಾನೇ ನೀವು ಹರ್ಟ್ ಆಗ್ತಾ ಇದ್ರ. ನಿಮ್ಮ ವ್ಯಕ್ತಿನ ನೀವು ಹೋಲ್ಡ್ ಮಾಡಿದಷ್ಟು ನಿಮಗೆ ಹರ್ಟ್ ಆಗತ್ತೆ, ನಿಮ್ಗೆ ಪೇನ್ ಆಗತ್ತೆ. ಬಿಟ್ರೆ ಆ ಒಂದು ವ್ಯಕ್ತಿಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಪೇನ್ ಆಗ್ತಾ ಇಲ್ಲ, because this person having so much of options. So ತುಂಬಾ ಆಪ್ಷನ್ಸ್ ಇದೆ, ನಿಮ್ಗಿಂತ ಬೆಟರ್ ಆದಂತ ಆಪ್ಷನ್ಸ್ ಸಹ ಇರಬಹುದು. ಬಟ್ ನಿಮಗೆ ನೀವೇ ಸಾಟಿ, ಬೇರೆ ಯಾರಿಗೂ ನೀವು ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. ಬಟ್ ನಿಮ್ಮನ್ನ ನಿಮ್ಮ ವ್ಯಕ್ತಿ ಬೇರೆಯವ್ರ ಹತ್ರ ಕಂಪೇರ್ ಮಾಡ್ತಾ ಇದ್ದಾರೆ. ಸೊ ಅದು ಎಲ್ಲೋ ಒಂದು ಕಡೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವ್ ಎಫರ್ಟ್ಸ್ ಹಾಕ್ತಾ ಇದ್ರ, ಇಲ್ಲಿ ನೀವ್ ಕಮ್ಯುನಿಕೇಟ್ ಮಾಡ್ತಾ ಇದ್ರ, ಬಟ್ ಆ ಒಂದು ವ್ಯಕ್ತಿನ ನೀವು ಏನು ಏನ್ ನಡೀತಾ ಇದೆ ಅವ್ರ ಮನ್ಸಿನಲ್ಲಿ ಅಂತ ನೀವು ತಿಳ್ಕೊಳ್ತಾ ಇಲ್ಲ. ಅಥವಾ ನಿಮಗೆ ಅವರು ಡೈರೆಕ್ಟ್ ಆಗಿ ಹೇಳ್ತಾ ಇದ್ರೆ ನನಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂತ, ಬಟ್ ಅದನ್ನ ನೀವು ನಂಬ್ತಾ ಇಲ್ಲ. ಸೊ ಇದು ಕೂಡ ನಡೀತಾ ಇದೆ. ನಿಮ್ಮ ಒಂದು ನೀವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ತುಂಬಾನೇ ಬ್ಲ್ಯಾಂಕ್ ಆಗ್ತಾ ಇದ್ದೀರಾ. ಸೊ ನೀವು ತುಂಬಾನೇ ಒಂದು ವ್ಯಕ್ತಿನ ಅಟ್ಯಾಚ್ಡ್ ಆಗಿದ್ದೀರಾ, ಹಚ್ಕೊಳ್ತಾ ಇದ್ದೀರಾ, ಬಟ್ ಆ ಒಂದು ವ್ಯಕ್ತಿಗೆ ನಿಮ್ಮಿಂದ ಡಿಟ್ಯಾಚ್ ಆಗ್ಬೇಕಂತ ಫೀಲ್ ಇದೆ ಗೈಸ್. ಸೊ ಥಿಂಕ್ ಮಾಡಿ ಅಂತ ಹೇಳ್ಬೋದು. ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ ಏಂಜಲ್ಸ್ ಗೈಡೆನ್ಸ್. ಸೊ ಫಸ್ಟ್ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಕಮ್ಯುನಿಕೇಶನ್ ಕ್ಲಿಯರ್ಲಿ ಅಂತ ಬರ್ತಾ ಇರೋದ್ರಿಂದ ಸಾರ್ಟ್ ಔಟ್ ಮಾಡ್ಕೊಳ್ಳೋದು ಆದ್ರೆ ಎಲ್ಲೋ ಒಂದು ಕಡೆ ನಾನೇನ್ ಹೇಳ್ಬೋದು, ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಏನ್ ಇವಾಗ ಬ್ಲಾಕೇಜಸ್ ಅಲ್ಲಿ ಇದೆ ಅಂಡ್ ಅವರ ಮನ್ಸಿನಲ್ಲಿ ಇವಾಗ ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಅದನ್ನ ಮಾತಿಂದ ಬಗೆಹರಿಸ್ಕೊಳಕ್ ಆಗತ್ತಾ ಅಂದ್ರೆ ನೀವು ಬಗೆಹರಿಸ್ಕೊಳಕ್ಕೆ ಟ್ರೈ ಮಾಡಿ, ಕಮ್ಯುನಿಕೇಟ್ ಮಾಡಿ, ಅವ್ರು ನಿಮ್ಮ ಮನ್ಸಿನಲ್ಲಿ ಏನಿದೆ ಅದನ್ನೆಲ್ಲಾನು ಕೂಡ ಶೇರ್ ಮಾಡಿ. ನೀವು ಎಲ್ಲಾನು ಕೂಡ ಮನ್ಸು ಬಿಚ್ಚಿ ಎಕ್ಸ್ಪ್ರೆಸ್ ಮಾಡಿದ್ರು ಕೂಡ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಅನ್ನೋದು ಚೇಂಜ್ ಆಗ್ತಾ ಇಲ್ಲ, ಈಗ್ಲೂ ಅದೇ ರೀತಿನೇ ನನ್ಗೆ ನಿನ್ ಮೇಲೆ ಫೀಲಿಂಗ್ಸ್ ಇಲ್ಲ ಅಂತ ಹೇಳ್ತಾ ಇದಾರೆ ಅಂತಂದ್ರೆ you have to think. Okay, so communicate ಮಾಡೋದನ್ನ ನೀವು ಕ್ಲಿಯರ್ ಆಗಿ ಕಮ್ಯುನಿಕೇಟ್ ಮಾಡಿ ಅಂತ ನಾನು ಹೇಳ್ತೀನಿ. But there is always a let go. So ನೀವು ಕಮ್ಯುನಿಕೇಟ್ ಮಾಡಿದ ಮೇಲೂ ಕೂಡ ಆ ಒಂದು ವ್ಯಕ್ತಿ ಮನಸ್ಸು ಬದಲಾಗಿಲ್ಲ, ಅದೇ ರೀತಿ ಮಾತಾಡ್ತಾ ಇದಾರೆ ಅಂದ್ರೆ ನಿಮಗೆ definitely there is an opportunity for let go. Let go ಮಾಡಿ ಆ ಒಂದು ವ್ಯಕ್ತಿನ, ಅವರ ಪಾಡಿಗೆ ಅವರ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅದನ್ನ ಮಾಡೋದಕ್ಕೆ ಬಿಟ್ಬಿಡಿ. ಸೊ let go ಮಾಡಿ. ಯಾರ್ ಯಾವುದೇ ಕಾರಣಕ್ಕೂ ಯಾರನ್ನೂ ಕೂಡ ಫೋರ್ಸ್ ಆಗಿ ಇಟ್ಕೊಳ್ಳೋಂಥ ಪ್ರಯತ್ನಗಳನ್ನ ನಾವು ಪಡಬಾರ್ದು. ಯಾಕೆ ನಾವು ಫೋರ್ಸ್ ಆಗಿ ಇಟ್ಕೊಳ್ಬಾರ್ದು ಅಂತ ಅಂದ್ರೆ, ಇವಾಗ ಒಂದು ಗಾಜಿನ ಗ್ಲಾಸ್ನ ನೀವು ಟೈಟ್ ಆಗಿ ಹೋಲ್ಡ್ ಮಾಡ್ತಾ ಇದ್ರ ಅಂದ್ರೆ ಯಾರ್ ಕೈ ಕುಯ್ಕೊಳ್ಳುತ್ತೆ ಹೇಳಿ? ನಿಮ್ ಕೈ ಅಲ್ವಾ? ಅದೇ ರೀತಿ ಪ್ರೀತಿನಲ್ಲೂ ಕೂಡ ಆ ಒಂದು ವ್ಯಕ್ತಿ ನಿಮ್ಗೆ ಹೇಳ್ತಾ ಇದಾರೆ ನನಗೆ ನಿನ್ ಮೇಲೆ ಇಲ್ಲ ಇಂಟ್ರೆಸ್ಟ್ ಇಲ್ಲ, ರಿಲೇಶನ್ಶಿಪ್ ಅಲ್ಲಿ ಇರಕ್ ಆಗ್ತಾ ಇಲ್ಲ ಅಂದ್ರೆ ಬಿಟ್ಬಿಡಿ ಅಂತ ವ್ಯಕ್ತಿಗಳನ್ನ. You should don't have to beg for a love. So beg beg ಮಾಡೋದು ಅವಶ್ಯಕತೆ ನಿಮಗಿಲ್ಲ. ಸೊ ಪ್ರೀತಿಗೋಸ್ಕರ ಯಾವುದೇ ಕಾರಣಕ್ಕೂ ಬೆಗ್ ಮಾಡಬಾರ್ದು. ಸೊ ಇದು ನಾನು ಹೇಳ್ತೀನಿ. ಅಂಡ್ ಅಪಾರ್ಚುನಿಟಿ ಅಂತ ಹೇಳ್ತೀನಿ. ಅಪಾರ್ಚುನಿಟಿ ಇನ್ the sense, ನಿಮ್ಮ ಜೀವನದಲ್ಲಿ ಇವಾಗ ಏನ್ ಬದಲಾವಣೆಗಳು ನಿಮ್ಮ ಕನೆಕ್ಷನ್ ಅಲ್ಲಿ ಆಗ್ತಾ ಇದೆ, ಅದು ಎಲ್ಲೋ ಒಂದು ಕಡೆ ನಾನೇನ್ ಹೇಳ್ಬೋದು, ಡೆಫಿನೆಟ್ಲಿ ನಿಮ್ಮ ಒಂದು ಜೀವನದಲ್ಲಿ there is a new person. ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಒಂದು ರಿಯಲ್ ಸೋಲ್ಮೇಟ್ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ. ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡಿ. ಈ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡೋದ್ರಿಂದ ಅರ್ಥ ಇಲ್ಲ. ಈ ಒಂದು ವ್ಯಕ್ತಿ ಬ್ಲಾಕ್ ಮಾಡ ಬ್ಲಾಕ್ ಅಲ್ಲೇ ಇಟ್ಟಿರ್ತಾರೆ. ಅನ್ಬ್ಲಾಕ್ ಅಂತೂ ಸದ್ಯಕ್ಕೆ ಮಾಡುವಂತ ಇಂಟೆನ್ಷನ್ ಕೂಡ ಇಲ್ಲ. ಅಪಾರ್ಚುನಿಟಿ ಇದೆ. ಒಂದು ಹೊಸ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ, ಒಂದು ಹೊಸ ಪ್ರೀತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಅಪಾರ್ಚುನಿಟಿ ಇದೆ. ಯಾರು ನನ್ನ ಇಷ್ಟಪಡೋದಿಲ್ಲ, ಯಾರು ನನ್ನ ಇಷ್ಟಪಡ್ತಾರೆ ಅಂತ ಹೇಳೋದಿಕ್ಕೆ ನಿಮ್ಮ ಲೈಫಲ್ಲಿ ಒಂದು ಹೊಸ ಪರ್ಸನ್ ಬರ್ತಾ ಇದ್ರೆ ಆ ಒಂದು ವ್ಯಕ್ತಿಯಿಂದ ನಿಮಗೆ ಅನ್ಕಂಡೀಷನಲ್ ಲವ್ ಸಿಗತ್ತೆ. ಇಂಥ ವ್ಯಕ್ತಿಗಳನ್ನ ಬಿಟ್ಟು, ಇಂಥ ವ್ಯಕ್ತಿಗಳಿಗೋಸ್ಕರ ಬೆಗ್ ಮಾಡೋದನ್ನ ಬಿಟ್ಟು ನೀವ್ ಯಾವಾಗ ಈ ಒಂದು ವ್ಯಕ್ತಿನ ಸಂಪೂರ್ಣವಾಗಿ let go ಮಾಡ್ತೀರಾ, ಆವಾಗ ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ಆಗತ್ತೆ ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಟೈಗರ್ ಐನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಅನ್ಬ್ಲಾಕ್ ಮಾಡೋದಕ್ಕೆ ಕಾರಣಗಳೇನು, ಪ್ರತಿಯೊಂದು ಮಾಹಿತಿನ ಇಲ್ಲಿ ತಿಳ್ಕೊಳ್ಳೋಣ. So let's begin. So bottom of the card eight of wands ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ದೀರಾ, bottom of the card eight of wands ಇದೆ, two of swords, ten of cups ಅಥವಾ sun card, and I have six of pentacles. So ಈ ಕಾರ್ಡ್ಸ್ ಬಂದಿದೆ. So let's me check in guidance. ನಿಮ್ಮ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ಗೆ, ಬ್ಲಾಕಿಂಗ್ ಸಿಚುಯೇಷನ್ಗೆ ಗೈಡೆನ್ಸ್ ಏನು ಬರ್ತಾ ಇದೆ ಅಂತ ಇವಾಗ ತಿಳ್ಕೊಳ್ಳೋಣ. So let me check. So ಇನ್ನೊಂದು ಬಂದಿದೆ, remain positive. Okay, so I take another one. Okay okay no ಅಂತ ಬರ್ತಾ ಇದೆ. Okay fine. So ನಾನು ಫಸ್ಟು ಟ್ಯಾರೋನಲ್ಲಿ ಹೇಳೋದಾದ್ರೆ ಅನ್ಬ್ಲಾಕ್ ಮಾಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್, ಅನ್ಬ್ಲಾಕ್ ಮಾಡ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಕರೆಂಟ್ಲಿ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನನಗೆ ಟೂ ಆಫ್ ಸೋರ್ಡ್ಸ್ ಇರೋದ್ರಿಂದ I think this person is already confused. So ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಬ್ಲಾಂಕ್ ಆಗ್ತಾ ಇದ್ದಾರೆ, ಅವ್ರಿಗೆ ಏನು ಕೂಡ ತೋಚ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಎಲ್ಲೋ ಒಂದು ಕಡೆ I think ನಿಮ್ಮನ್ನ ಹೊರತುಪಡಿಸಿ ಅವರ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿನೂ ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇವಾಗ ನೀವ ಅವರ ಇವಾಗ ಒಂದು ನಿಮ್ಮ ವ್ಯಕ್ತಿಗೆ ಒಂದು ಫೈನಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗಿದೆ. ಸೊ ನಿಮ್ಮನ್ನ ಚೂಸ್ ಮಾಡೋದ, ಅವ್ರನ್ನ ಚೂಸ್ ಮಾಡೋದ ಅಂತ. ಬಟ್ ಟ್ರಸ್ಟ್ ಮೀ, ನಿಮ್ಮ ವ್ಯಕ್ತಿ ಯಾರ ಜೊತೆಗಾದ್ರೂ ಇರ್ಲಿ, ಆ ಒಂದು ವ್ಯಕ್ತಿ ನಿಮ್ಮನ್ನೇ ಚೂಸ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಎಲ್ಲೋ ಒಂದು ಕಡೆ ನನ್ ಅವರು ತುಂಬಾನೇ ಡ್ರೀಮ್ ಮಾಡ್ತಾ ಇರೋದು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು, ಅವರು ನಿಮ್ಮ ಬಗ್ಗೆನೇ ಡ್ರೀಮ್ ಮಾಡ್ತಾ ಇದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಟೆನ್ ಆಫ್ ಕಪ್ಸ್ ಇರೋದ್ರಿಂದ I think ಅವರ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿ ಇದ್ರೂ ಕೂಡ ಅವ್ರಿಗೆ ನಿಜವಾದ ಪ್ರೀತಿ ನಿಮ್ಮ ಮೇಲಾಗಿದೆ, ನಿಜವಾದ ಕಾಳಜಿ ನಿಮ್ಮ ಮೇಲೆ ಇದೆ. ಎಲ್ಲೋ ಒಂದು ಕಡೆ I think ಕೆಲವೊಂದು ಕಡೆ ನಾನೇನು ಹೇಳ್ತೀನಿ, ಆ ಒಂದು ವ್ಯಕ್ತಿ ಏನು ಬೇಕು ಅಂತ ಬೇರೆ ಕನೆಕ್ಷನ್ ಅಲ್ಲಿ ಬಂದಿಲ್ಲ. ಆ ಎಲ್ಲೋ ಒಂದು ಕಡೆ ನೀವಿಬ್ರು ಸಂಬಂಧದಲ್ಲಿ ಇದ್ದೀರಾ ಅಂತ ಗೊತ್ತಿದ್ರು ಕೂಡ ಅವರಿಗೆ ಗೊತ್ತಿರುವಂತ ವ್ಯಕ್ತಿ ನಿಮ್ಮ ಪರ್ಸನ್ಗೆ ಪ್ರಪೋಸ್ ಮಾಡಿದ್ದಾರೆ. ಆ ಒಂದು ವ್ಯಕ್ತಿ ಇನ್ನೂ ಕೂಡ ಆ ಒಂದು ವ್ಯಕ್ತಿಗೆ ಓಕೆ ಅಂತನೂ ಹೇಳಿಲ್ಲ, ನೋ ಅಂತನೂ ಹೇಳಿಲ್ಲ. ಜಸ್ಟ್ ಅವರು ಮಾತುಕತೆ ಮಾಡ್ತಾ ಇದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ನಾನು ಇಷ್ಟಪಟ್ಟಿರುವಂತ ವ್ಯಕ್ತಿ ಇವರು, ನನ್ನನ್ನ ಇನ್ನೊಬ್ರು ಇಷ್ಟಪಡ್ತಾ ಇದ್ದಾರೆ, ಇವಾಗ ಈ ಒಂದು ಸಿಚುಯೇಷನ್ ಹೇಗೆ ಡೀಲ್ ಮಾಡೋದು, ಇದು ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ. ಸೊ ತುಂಬಾನೇ ಟೆನ್ಷನ್ ಅಲ್ಲಿ ಇದ್ದಾರೆ, ಸೊ ತುಂಬಾನೇ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ. ಅವ್ರಿಗೆ ಇವಾಗ ನಿಮ್ಮನ್ನ ಬಿಟ್ಕೊಡಕ್ಕಂತೂ ಡೆಫಿನೆಟ್ಲಿ ಆಗಲ್ಲ. ಯಾಕಂತಂದ್ರೆ ಅವರು ನಿಮ್ಮ ಬಗ್ಗೆ ತುಂಬಾ ಡ್ರೀಮ್ಸ್ ಇಟ್ಕೊಂಡಿದ್ದಾರೆ, ಕನ್ಸ್ ಇಟ್ಕೊಂಡಿದ್ದಾರೆ. ಒಂದು ಫ್ಯಾಮಿಲಿ ಅಂತ ಬಂದ್ರೆ, ಮ್ಯಾರೇಜ್ ಕಮಿಟ್ಮೆಂಟ್ ಅಂತ ಬಂದ್ರೆ ಅದು ನಿಮಗೆ ಕೊಡ್ಬೇಕು ಅನ್ನೋದು ಇವರ ಒಂದು ಇಂಟೆನ್ಷನ್. ಯಾಕೆ ಅಂತ ಅಂದ್ರೆ ಅವರ ಎಲ್ಲಾ ಕಷ್ಟದ ಸಮಯದಲ್ಲೂ ಸುಖದ ಸಮಯದಲ್ಲೂ ಅವರ ಜೊತೆಗೆ ಕೈ ಹಿಡ್ದವ್ರು ನೀವು. ಇವಾಗ ಬೇರೆಯವ್ರು ಬಂದಿದ್ದಾರೆ, ಬೇರೆಯವ್ರು ನನ್ನ ಇಷ್ಟಪಟ್ಟಿದ್ದಾರೆ ಅನ್ನೋ ಮಾತ್ರಕ್ಕೆ ನನ್ನ ಪ್ರೀತಿನ ಬಿಟ್ಕೊಡೋದು ಅಷ್ಟು ಸರಿಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ ಹಾಗಾಗಿ ಒಂದು ಒಂದು ಫೈನಲ್ ಆಗಿ ಡಿಸಿಷನ್ ತಗೊಳ್ಳೋದಕ್ಕೋಸ್ಕರ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಇದೊಂದು ಟೆಂಪ್ರರಿ ಬ್ಲಾಕ್ ಅಷ್ಟೇ. ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಡೆಫಿನೆಟ್ಲಿ ಮಾಡ್ತಾರೆ. ಯಾವಾಗ ಅಂತ ಅಂದ್ರೆ within six months, eight months, eight days ಈ ತರ ಎನರ್ಜೀಸ್ ಇದೆ. Definitely trust me. Angels guidance ಅಲ್ಲೂ ಕೂಡ ಅದೇ ಬರ್ತಾ ಇದೆ, ರಿಮೈನ್ ಪಾಸಿಟಿವ್ ಅಂತ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಎಲ್ಲಾನು ಕೂಡ ಪಾಸಿಟಿವ್ ಆಗಿ ನಿಮ್ಮ ಕನೆಕ್ಷನ್ ಅಲ್ಲಿ ಟರ್ನ್ ಔಟ್ ಆಗತ್ತೆ ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ಅಂತೂ ನಿಮ್ಮನ್ನ ಬಿಟ್ಕೊಡೋಂತ ಮಾತೇ ಇಲ್ಲ, ನಿಮ್ಮನ್ನ ಅವರು ಬಿಟ್ಟು ಹೋಗೋದಿಲ್ಲ. ಸೊ ಟೆನ್ಷನ್ ಮಾಡ್ಕೊಳ್ಬೇಡಿ. I think ನೀವು ತುಂಬಾನೇ ಕೊರಗ್ತಾ ಇದ್ದೀರಾ, ಅವರು ನನ್ನ ಜೊತೆಗೆ ಮಾತಾಡ್ತಾ ಇಲ್ಲ, ಅವ್ರು ನನ್ನ ಬ್ಲಾಕ್ ಮಾಡಿದ್ದಾರೆ, ಏನಾಯ್ತು, what is the reason, ಎಲ್ಲದಕ್ಕೂ ನಿಮಗೆ ನಿಮ್ಮೆಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳೇ ಸಿಗ್ತಾ ಇಲ್ಲ. ಸೊ ನಿಮ್ಮ ವ್ಯಕ್ತಿಗೂ ಕೂಡ ಅದೇ ಟೆನ್ಷನ್ ಅಲ್ಲಿ ಇದ್ದಾರೆ. ಅವರು ಏನ್ ಮಾಡ್ಬೇಕು, ಒಂದು ಡಿಸಿಷನ್ ತಗೊಳ್ಳೋದಿಕ್ಕೆ, ಒಂದು ಫೈನಲ್ ಆಗಿ ಒಂದು ಡಿಸಿಷನ್ ತಗೊಳ್ಳೋದಕ್ಕೇನೆ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಬಿಟ್ರೆ ಇದು ಯಾವುದೇ ರೀತಿ ನಿಮಗೆ ಚೀಟಿಂಗ್ ಮಾಡ್ಬೇಕು ಅನ್ನೋ ಉದ್ದೇಶ ಒಂದು ವ್ಯಕ್ತಿಗಿಲ್ಲ. ಸನ್ ಇದೆ, ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ರೀಬರ್ತ್ ಆಗತ್ತೆ, ರಿಕನ್ಸಿಲೇಷನ್ ಆಗತ್ತೆ, ನೀವು ಅನ್ಕೊಂಡಿದ್ದು ಎಲ್ಲಾನು ಕೂಡ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಸದ್ಯಕ್ಕೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ರು ಕೂಡ ಅವರು ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. So give and take policy, mutual understanding, mutual ಆಗಿ ನೀವೇನ್ ಮಾಡಿದಿರಾ ಅದನ್ನ ಅವರು ನಿಮ್ಗೆ ಮಾಡ್ಬೇಕಂತ ಇದ್ದಾರೆ. ಸೊ ಎಲ್ಲಾನು ಕೂಡ ನಿಮ್ಮ ಮೇಲೇನೆ ಕನ್ಸಿದೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇದೆ. So definitely this person will ತುಂಬಾ ಬೇಗ ಚಾನ್ಸಸ್ ಇದೆ ಒಂದು ಗುಡ್ ನ್ಯೂಸ್ ನ ತಗೊಂಡ್ ಬರ್ತಾರೆ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ. I think trust ಮಾಡಿ, ಕನೆಕ್ಷನ್ ನ ಪ್ರಾಸೆಸ್ ನ ಟ್ರಸ್ಟ್ ಮಾಡಿ ಅಂತ ಬರ್ತಾ ಇದೆ. So definitely this person will come back to you.
Nothing to worry, worry ಮಾಡ್ಕೊಳಕ್ ಹೋಗ್ಬೇಡಿ, ಭಯ ಪಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ನಿಮ್ಮ ವ್ಯಕ್ತಿ ನಿಮ್ಮನ್ನೇ ಚೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಗೈಡೆನ್ಸಲ್ಲೂ ಕೂಡ ನನಗೆ ರಿಮೈನ್ ಪಾಸಿಟಿವ್ ಅಂತ ಬರ್ತಾ ಇದೆ. ಸೊ ರಿಮೈನ್ ಪಾಸಿಟಿವ್ ಅಂತ ಅಂದ್ರೆ I think you have to think positive. ನೀವು ಪಾಸಿಟಿವ್ ಆಗಿ ಎಷ್ಟು ಯೋಚನೆ ಮಾಡ್ತೀರಾ, ಪಾಸಿಟಿವ್ ಆಗಿ ಎಷ್ಟು ನೀವು ನಿಮ್ಮ ವ್ಯಕ್ತಿಗೆ ಇಲ್ಲ ಅವ್ರು ನನ್ನ ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂತ ನೀವು ಯಾವಾಗ ಪಾಸಿಟಿವ್ ಆಗಿ ಇಂಟೆನ್ಷನ್ಸ್ನ ನಿಮ್ಮ ವ್ಯಕ್ತಿಗೆ ಕಳಿಸ್ತೀರಾ ಥ್ರೂ ಟೆಲಿಪತಿಕಲಿ, ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಒಂದು ಪಾಸಿಟಿವ್ ಆಗಿ ಟರ್ನ್ ಔಟ್ ಆಗತ್ತೆ. What you think inside ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡ್ತೀರಾ. ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನೆಗೆಟಿವ್ನ ಮ್ಯಾನಿಫೆಸ್ಟ್ ಮಾಡ್ತೀರಾ, ನೀವು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡಿದ್ರೆ ಪಾಸಿಟಿವ್ನ ಅಟ್ರಾಕ್ಟ್ ಮಾಡ್ತೀರಾ. ಸೊ ಡೆಫಿನೆಟ್ಲಿ ಇದು ನಿಮ್ಮ ಕೈಯಲ್ಲೇ ಇದೆ. ಸರಿಪಡಿಸ್ಕೊಳ್ಳೋದು, ಸರಿಪಡಿಸ್ಕೊಳಕ್ ಆಗದೆ ಇರೋದು ಯಾವುದು ನಿಮ್ ಅಂದ್ರೆ ಯಾವ್ದು ಇಲ್ಲ, ಎಲ್ಲಾನು ಕೂಡ ನಿಮ್ಮ ಕೈಯಲ್ಲೇ ಇದೆ. ಸೊ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಪಾಸಿಟಿವ್ ಆಗಿ ನಿಮ್ಮ ಪ್ರೀತಿ ಮೇಲೆ ನಿಮಗೆ ನಂಬಿಕೆ ಇದ್ರೆ ಡೆಫಿನೆಟ್ಲಿ ಅದು ನಂಗೆ ಸಿಕ್ಕೇ ಸಿಗತ್ತೆ, ನಾನು ಪಾಸಿಟಿವ್ ಆಗಿರ್ತೀನಿ ಅಂತ ನೀವು ಯಾವಾಗ ಛಲದಿಂದ ಇರ್ತೀರಾ ಆವಾಗ ನಿಮ್ಮ ಕನೆಕ್ಷನ್ ಅಲ್ಲಿ ಮ್ಯಾಜಿಕ್ ಆಗೋದನ್ನ ನೋಡ್ತೀರಾ. ಸೊ ನಂಗೆ ಇನ್ನೊಂದು ಕಾರ್ಡು ನೋ ಅಂತ ಬರ್ತಾ ಇದೆ. ನೋ ಅಂತ ಏನಕ್ಕೆ ಬರ್ತಾ ಇದೆ ಅಂತ ಅಂದ್ರೆ this is not the right time. So ಸದ್ಯಕ್ಕೆ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ಬ್ಲಾಕ್ ಅಲ್ಲಿ ಇರೋದೇ ಎಲ್ಲೋ ಒಂದ್ ಕಡೆ ಅದೇ ಸರಿಯಾದ್ದು ಅಂತ ಹೇಳ್ಬೋದು. ಯಾಕಂತಂದ್ರೆ ಎಲ್ಲೋ ಒಂದು ಕಡೆ ನೋಡಿ, ಇವಾಗ ಅವರ ಜೀವನದಲ್ಲಿ ಬೇರೊಬ್ಬ ವ್ಯಕ್ತಿ ಬಂದಿದ್ದಾರೆ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದಾರೋ ಅಥವಾ ಇಂಟೆನ್ಷನ್ ಇಟ್ಕೊಂಡೇ ಬಂದಿದಾರೋ we don't know. But ಆ ಒಂದು ವ್ಯಕ್ತಿ ಒಂದು ಡಿಸಿಷನ್ ತಗೊಳ್ಬೇಕಾಗಿದೆ. ಆ ಒಂದು ಡಿಸಿಷನ್ಗೋಸ್ಕರ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅನ್ನುವಾಗ ನೀವ್ ಯಾವಾಗ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಡೆಫಿನೆಟ್ಲಿ ಪಾಸಿಟಿವ್ ಆಗಿ ಇನ್ಕ ನಿಮ್ಗೆ ಪಾಸಿಟಿವಿಟಿ ನಿಮ್ಗೆ ಕಾಣಿಸುತ್ತೆ ನಿಮ್ಮ ಕನೆಕ್ಷನ್ ಅಲ್ಲಿ. ಬಟ್ ನೋ ಅಂತ ಬರ್ತಾ ಇದ್ರೆ this is not the right time to get. ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಲೈಫಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿರೋದು ಇದು ಸರಿಯಾದ ಸಮಯ ಅಲ್ಲದೆ ಇರ್ಬೋದು. ಸೊ ಹಾಗಾಗಿ ನಿಮ್ಮನ್ನ ಅವ್ರು ಬ್ಲಾಕ್ ಮಾಡಿದ್ರೆ ಅದಕ್ಕೆ ಯೂನಿವರ್ಸ್ ನಿಮ್ಮನ್ನ ದೂರ ಮಾಡಿದ್ದಾರೆ. But it is it is all about temporary. ಇದು ಟೆಂಪ್ರರಿ ಆಗಿ ನಿಮ್ಮನ್ನ ದೂರ ಮಾಡಿದ್ದಾರೆ ಬಿಟ್ರೆ ಇದು ಯಾವುದೇ ರೀತಿ ಶಾಶ್ವತ ಅಲ್ಲ. ಸೊ ನೋ ಅಂತ ಬರ್ತಾ ಇದೆ, ಅದ್ರ ಜೊತೆಗೆ ರಿಮೇನ್ ಪಾಸಿಟಿವ್ ಅಂತಾನು ಬರ್ತಾ ಇದೆ. ಸೊ ಸದ್ಯಕ್ಕೆ ನಿಮ್ಮ ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಚೇಂಜಸ್ ಆಗದೆ ಇರ್ಬೋದು, ಆದರೆ ನೀವು ಯಾವಾಗ ಪಾಸಿಟಿವಿಟಿಯಿಂದ ಇರ್ತೀರಾ ಎಲ್ಲಾನು ಕೂಡ ಚೇಂಜಸ್ ಆಗತ್ತೆ ಅಂತ ಬರ್ತಾ ಇದೆ. ಸೊ ಟ್ರಸ್ಟ್ this process ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.